ದೇಶಕ್ಕಾಗಿ ಹುತಾತ್ಮರಾದ ಸೈನಿಕರಿಗೆ ಗೌರವ ನಮನ ಸಲ್ಲಿಸಿದ ಆನೇಕಲ್ ತಾಲೂಕು ತೊಗಟವೀರ ಕ್ಷತ್ರಿಯ ನೇಕಾರ ಸಮಾಜ. ಹೌದು, ಆನೇಕಲ್ ಪಟ್ಟಣದಲ್ಲಿರುವ ಅಮರ್ ಜವಾನ್ ಸ್ಮಾರಕ ಮುಂಭಾಗ ಹುತಾತ್ಮರಾದ ಸೈನಿಕರಿಗೆ ಗೌರವ ನಮನ ಸಲ್ಲಿಸಿ ಮತ್ತು ಸೇನೆಯ ಹೆಸರಿನಲ್ಲಿ ಸಬ್ಮಂಗ್ಲ ಗ್ರಾಮದಲ್ಲಿರುವ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ದೇಶದ ಒಳಿತಿಗಾಗಿ ಪ್ರಾರ್ಥಿಸಿದರು. ಹಾಗೆಯೇ SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿರುವ ತಾಲೂಕಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾದ ಗಗನ ಎಂ ಹಾಗೂ ಪುಷ್ಪರವರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಅಭಿನಂದಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜದ ಹಿರಿಯ ಮುಖಂಡರು, ಯುವ ವೇದಿಕೆಯ ಪದಾಧಿಕಾರಿಗಳು ಹಾಗೂ ಸಮಾಜದ ಬಂಧುಗಳು ಭಾಗವಹಿಸಿದ್ದರು.
ಒಂದೇ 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 ಒಂದೇ. ವೀರ್ ಜವಾನ್, ವೀರ್ ಜವಾನ್, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ವೀರ್ ಜವಾನ್, ವೀರ್ ಜವಾನ್, ವೀರ್ ಜವಾನ್, ವೀರ್ ಜವಾನ್, ವೀರ್ ಜವಾನ್, ವೀರ್ ಜವಾನ್. बोलो भारत माता की, बोलो भारत माता की, बोलो भारत माता की।
ಘಂಟಾರವಂ ದೇವ ಆಹ್ವಾನಲಾಂಛನಂ ಶಬ್ದಮಯನಾದಂ ಇತಿ ಘಂಟಾಲುತ್ವಂ. ನಿಮ್ಮ ಮನಸ್ಸಲ್ಲೆಲ್ಲ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ತಂದೆ ತಾಯಿಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಸೀತಾರಾಮ ಲಕ್ಷ್ಮಣ ಸಮೇತವಾದ ಆಂಜನೇಯ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಜಗಜಾನಂ ಪದ್ಮಾರ್ಕಂ ಏಕದಂತಂ ಉಪಾಮಹೇ ಕಪಿಂ ಕಪಿನ್ವೀನಂ ಜ್ಯೇಷ್ಠರಾಜಂ ಲಂಬೋದರೋ ವಿಕಟೋ ವಿಘ್ನರಾಜೋ ಶೂರ್ಪಕರ್ಣೋ ಗಜಕರ್ಣಕಃ ಗೌರೀಪುತ್ರೋ ವಿನಾಯಕಃ ಶುಕ್ಲಾಂ ವರಧರಂ ವಿಷ್ಣುಂ ಆಂಜನೇಯಾಯ ನಮಃ. ಓಂ ಮಹಾವೀರಾಯ ನಮಃ. ಓಂ ಹನುಮತೇ ನಮಃ. ಸಕಲಗುಣನಿಧಾನಂ ವಾನರಾಣಾಮಧೀಶಂ ರಘುಪತಿಪ್ರಿಯಭಕ್ತಂ ವಾತಜಾತಂ ನಮಾಮಿ. ಗೋಸ್ವಾಮೀಕೃತಮಾರೀಶಂ ಮಖಶ್ರೀಕೃತರಾಕ್ಷಸಂ ರಾಮಾಯಣ ಮಹಾಮಾಲರತ್ನಂ ವಂದೇ.
ಮತ್ತು ಭದ್ರತೆಗಾಗಿ ತಮ್ಮ ಪ್ರಾಣದ ಹಂಗು ತೊರೆದು ಏನು ದೇಶದ ರಕ್ಷಣೆಗಾಗಿ ನಿಂತಿದ್ದಾರೆ ಸೈನಿಕರು, ಅವರಿಗೆ ವಿಶೇಷವಾದಂತಹ ಶಕ್ತಿಯನ್ನು ಭಗವಂತ ಮತ್ತಷ್ಟು ದಯಪಾಲಿಸಲಿ. ಈ ಒಂದು ಸಂಕಷ್ಟದ ಸಮಯ ಶತ್ರುಗಳ ವಿರುದ್ಧ ಏನು ಹೋರಾಡ್ತಾ ಇದ್ದೀವಿ, ಅದರ ವಿರುದ್ಧ ನಮಗೆ ಒಂದು ಯಶಸ್ವಿ ಮತ್ತು ಜಯ ಸಿಗಲಿ ಅನ್ನೋ ಉದ್ದೇಶದಿಂದ ಪಂಚಮುಖಿ ಆಂಜನೇಯ ಸ್ವಾಮಿಗೆ ಒಂದು ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿದ್ದೀವಿ. ಮತ್ತೆ ಅದರ ಜೊತೆಗೆ ನಮ್ಮ ಆನೇಕಲ್ ತಾಲೂಕಿನ ಸಮಾಜದ ಪ್ರತಿಭಾನ್ವಿತ ಇಬ್ಬರು ಮಕ್ಕಳಿದ್ದಾರೆ. ಎರಡು ಮಕ್ಕಳು ಕೂಡ ಅಷ್ಟೊಂದು ಆರ್ಥಿಕವಾಗಿ ಸಬಲರಲ್ಲದಂತಹ ಕುಟುಂಬ. ಎಷ್ಟೋ ಜನ ಮಕ್ಕಳು ಬೇಕಾದಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ. ಆದರೂ ವಿಶೇಷವಾಗಿ ಇಬ್ಬರು ಮಕ್ಕಳು ಕೂಡ 96%ಗಿಂತ ಹೆಚ್ಚು ಅಂಕಗಳನ್ನು ಗಳಿಸಿ ಈಗ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ನಮ್ಮ ಆನೇಕಲ್ ತಾಲೂಕು ತೊಗಟವೀರ ಕ್ಷತ್ರಿಯ ನೇಕಾರ ಸಮಾಜದ ವತಿಯಿಂದ ಅವರಿಗೆ ಒಂದು ಗೌರವವನ್ನು ಸಮರ್ಪಣೆ ಮಾಡಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಅವರಿಗೆ ಒಳ್ಳೇದಾಗಲಿ ಅಂತ ಒಂದು ಕಿರು ಪ್ರತಿಭಾ ಪುರಸ್ಕಾರವನ್ನು ಸಮಾಜದ ವತಿಯಿಂದ ನೀಡ್ತಾ ಇದ್ದೀವಿ. ಗಗನ ಮತ್ತೆ ಪುಷ್ಪ, ನಿಮ್ಮಿಬ್ಬರಿಗೂ ಒಳ್ಳೇದಾಗ್ಲಿ. ಸಮಾಜದ ಸಹಕಾರ ನಿಮ್ಮೊಂದಿಗೆ ಸದಾ ಇರುತ್ತೆ. ಆದರೆ ಅದನ್ನ ನೀವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಕೂಡ ನಿಮ್ಮೆಲ್ಲರ ಮೇಲಿದೆ. ಹಾಗಾಗಿ ನಿಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೂ ಕೂಡ ಸಮಾಜ ಸದಾ ಬೆನ್ನೆಲುಬಾಗಿ ನಿಲ್ಲುತ್ತೆ. ಆದರೆ ನೀವು ಕೊಟ್ಟಿರ್ತಕ್ಕಂಥ, ನೀವೇನು ಮಾತು ನಮಗೆ ಕೊಡ್ತೀರಿ, ಆ ಮಾತನ್ನ ಉಳಿಸ್ಕೊಂಡು ಸಮಾಜದಲ್ಲಿ ಒಳ್ಳೆ ಪ್ರಜೆಗಳಾಗಿ, ಒಂದು ಒಳ್ಳೆ ವಿದ್ಯಾವಂತರಾಗಿ ನಮ್ಮ ಸಮಾಜಕ್ಕೂ ಕೀರ್ತಿ ತರುವಂಥ ಕೆಲಸ ಆಗಬೇಕು. ನಿಮಗೆ ಒಳ್ಳೇದಾಗಲಿ ಅಂತ ಈಗ ಪ್ರತಿಭಾ ಪುರಸ್ಕಾರವನ್ನ ನಮ್ಮ ಕೋದಂಡರಾಮಣ್ಣವರು ಮತ್ತೆ ಗೋಪಾಲಕೃಷ್ಣ ಅವರು ಅವರಿಗೆ ಹಸ್ತಾಂತರ ಮಾಡ್ತಿದ್ದಾರೆ.
ಕೈ ಯಾಕ ನಂಗೆ?
ಎಲ್ಲಿ ಹೆಸರು ಬದಲಾಗಿದೆ ಮಕ್ಕಳದು? ಪೇರ್ ಚೇಂಜ್ ಆಯ್ತು చూడండి. ಪರವಾಗಿಲ್ಲ ಪರವಾಗಿಲ್ಲ, ಇದ್ರ ಹೋಗಿ ಕಾಲೇಜ್ ಸೇರ್ಕೊಂತಾರೆ ಮಗ. ಎಲ್ರಿಗೂ ನಮಸ್ಕಾರ. ಪ್ರತಿದಿನ ನಾವು ಎದ್ದಾಗ ಭಗವಂತನ ಸದಾಕಾಲ ಸ್ಮರಣೆ ಮಾಡಿ ಈ ದಿನ ಎಲ್ಲ ನಮಗೆ ಚೆನ್ನಾಗಿರ್ಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀವಿ. ಭಗವಂತನು ನಿರಾಕಾರ ರೂಪ ಅಂತ ಹೇಳ್ತಾರೆ. ನಿಜವಾಗಿಯೂ ನಮಗೆ ಭಗವಂತನ ರೂಪದಲ್ಲಿರ್ತಕ್ಕಂಥದ್ದು ನಮ್ಮ ದೇಶದ ಹೆಮ್ಮೆಯ ಸೈನಿಕರು. ಇವತ್ತು ನಮ್ಮ ದೇಶದಲ್ಲಿ ಯುದ್ಧದ ಪರಿಸ್ಥಿತಿ ಇದೆ. ನಾವು ಅನೇಕ ಸಂದರ್ಭಗಳಲ್ಲಿ ನಮ್ಮ ಮನೆಯ ಶುಭ ಕಾರ್ಯಗಳಾಗಿರ್ಬೋದು, ಸೂತಕದ ಛಾಯೆ ಇರ್ಬೋದು, ನಮ್ಮ ಮನೆ ನಮ್ಮ ಸಂಸಾರ ಅಂತಾನೆ ನಾವು ಸದಾ ನೋಡ್ತಿರ್ತೀವಿ. ಇವತ್ತು ದೇಶದಲ್ಲಿ ಎಂಥ ಪರಿಸ್ಥಿತಿ ಇದೆ ಅಂತಂದ್ರೆ, ದೇಶದ ವೀರ ಯೋಧರು ಮನೆಯಲ್ಲಿ ಒಂದು ಶುಭ ಕಾರ್ಯ ಇರಲಿ, ಸೂತಕದ ಛಾಯೆ ಇರಲಿ, ದೇಶ ಅಂತ ಮೊದಲು ಬಂದಾಗ ನಾವೇ ಮುಂದೆ ನಿಲ್ತೀವಿ ಅಂತ ಎದೆಗುಟ್ಟು ನಿಲ್ತಕ್ಕಂತಹ ಅಮರ ಜವಾನರಿಗೆ ಇವತ್ತು ಒಂದು ವಿಶೇಷವಾದಂತಹ ಗೌರವವನ್ನು ನೀಡ್ತಕ್ಕಂಥ ಸೇವೆಯನ್ನ, ಒಂದು ನಮನವನ್ನ ನೀಡ್ತಕ್ಕಂಥ ಕೆಲಸವನ್ನ ನಾವೆಲ್ಲ ನಮ್ಮ ಭಾರತೀಯರಾಗಿ ನಮ್ಮ ಆನೇಕಲ್ ಸಮಾಜದ ಎಲ್ಲ ಬಂಧುಗಳು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ, ಇವತ್ತು ಕೂಡ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಘನಘೋರವಾದಂತಹ ಯುದ್ಧ ನಡೀತಾ ಇದೆ. ಅನೇಕ ವರ್ಷಗಳಿಂದ ಭಾರತದ ಮೇಲೆ ಒಂದು ಭಯೋತ್ಪಾದಕ ಕೃತ್ಯಗಳು ಏನ್ ನಡೆದಿದೆ, ಇಷ್ಟು ವರ್ಷಗಳು ಬಹಳಷ್ಟು ರೀತಿ ಶಾಂತಿ ಸುವ್ಯವಸ್ಥೆಯಿಂದಾನೇ ಇರಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ದೇಶ ಬಹಳ ಸಮರ್ಥವಾಗಿ ನಿಭಾಯಿಸ್ಕೊಂಡು ಬಂದಿದ್ರು. ಇದು ಎಲ್ಲ ಮಿತಿ ಮೀರಿದಂತ ಒಂದು ಸಂದರ್ಭ ಆಗಿರೋದ್ರಿಂದ ನಮ್ಮ ಭಾರತ ನಮ್ಮ ಶಕ್ತಿ ಏನಿದೆ ಅನ್ನೋದನ್ನ ಪ್ರದರ್ಶನ ಮಾಡಲೇಬೇಕಾದಂಥ ಒಂದು ಅನಿವಾರ್ಯತೆ ಬಂದಿರೋದ್ರಿಂದ ಅದನ್ನ ಸದಾ ಕಾಲ ಗಡಿಯನ್ನು ಕಾಯ್ತಕ್ಕಂತಹ ವೀರ ಯೋಧರು ನಮ್ಮ ದೇಶಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತು ಇವತ್ತೇನು ಯುದ್ಧ ನಡೀತಿದೆ, ಈ ಸಂದರ್ಭದಲ್ಲಿ ಅನೇಕ ಜವಾನರು ನಮ್ಮ ಪ್ರಾಣವನ್ನು ಕೂಡ ತೆತ್ತಿದ್ದಾರೆ. ಇದರ ಜೊತೆಗೆ ಜನಸಾಮಾನ್ಯರು ಕೂಡ, ಗಡಿ ಜಿಲ್ಲೆಗಳಲ್ಲಿರ್ತಕ್ಕಂಥವ್ರು, ಗಡಿ ರಾಜ್ಯಗಳಲ್ಲಿರ್ತಕ್ಕಂಥ ಜನಸಾಮಾನ್ಯರು ಕೂಡ ಅವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು. ಮತ್ತೆ ಇವತ್ತು ಏನು ಯುದ್ಧ ನಡೀತಿದೆಯಲ್ಲ, ಇದು ಒಂದು ತಾರ್ಕಿಕ ಹಂತಕ್ಕೆ ಹೋಗಬೇಕು. ಇನ್ನು ಮುಂದೆ ಭಯೋತ್ಪಾದಕ ಕೃತ್ಯಗಳು ನಮ್ಮ ದೇಶದ ಮೇಲೆ ಅಥವಾ ವಿಶ್ವದಾದ್ಯಂತ ಏನು ನಡೀತಿದೆ, ಅಂತಹ ಭಯೋತ್ಪಾದಕ ಕೃತ್ಯಗಳನ್ನು ಯಾರು ಮಾಡ್ತಿದ್ದಾರೆ, ಅವರ ಹಿಂದೆ ಇರ್ತಕ್ಕಂಥ ಶತ್ರು ದೇಶಗಳಾಗಿರ್ಬೋದು, ಭಯೋತ್ಪಾದಕರಾಗಿರ್ಬೋದು, ಅವರೆಲ್ಲ ಸಂಪೂರ್ಣವಾಗಿ ನಿರ್ನಾಮ ಆಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಯಾರ್ಯಾರು ಇದುವರೆಗೂ ನಮ್ಮ ದೇಶ ಸೇವೆಯಲ್ಲಿ ಮಡಿದಿದ್ದಾರೆ ಅಂಥವ್ರಿಗೆ ವಿಶೇಷವಾದಂಥ ಒಂದು ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಭಾರತೀಯರಾಗಿ ನಮ್ಮೆಲ್ಲರ ಕರ್ತವ್ಯ. ಪ್ರತಿನಿತ್ಯ ಪ್ರತಿ ಕ್ಷಣ ನಾವು ಅವರನ್ನು ನೆನೆಬೇಕಾಗತ್ತೆ. ನಾವು ಇವತ್ತೆಲ್ಲ ಏನು ಇಲ್ಲಿ ನಿಂತು ಮಾಡ್ತಿದ್ದೀವಿ, ಇದೆಲ್ಲ ದೊಡ್ಡ ದೊಡ್ಡ ಸೇವೆ ಅಲ್ಲ. ಅನೇಕರು ಹೇಳ್ಕೊತೀವಿ ನಾವು ಸಮಾಜದಲ್ಲಿ ಬೇರೆ ಬೇರೆ ರೀತಿ ತೊಡಗಿಸ್ಕೊಂಡಿದ್ದೀವಿ, ದೊಡ್ಡ ಸೇವೆ ಮಾಡ್ತೀವಿ ಅಂತ. ಸೈನಿಕರ ಸೇವೆಯ ಮುಂದೆ ನಾವು ಮಾಡ್ತಕ್ಕಂಥ ಸೇವೆ ಏನೇನೂ ಅಲ್ಲ, ಲೆಕ್ಕಕ್ಕೆ ಇಲ್ಲ. ಹಾಗಾಗಿ ಸದಾಕಾಲ ನಾವು ಸೈನಿಕರನ್ನ ನೆನೆಯೋಣ. ನಮಗೆ ಸಾಧ್ಯವಾದ ರೀತಿಯಲ್ಲಿ ದೇಶ ಸೇವೆಗೆ ಏನು ಸಾಧ್ಯತೆಗಳಾಗತ್ತೆ ಅದನ್ನು ಖಂಡಿತವಾಗಿಯೂ ತಪ್ಪದೆ ನಾವು ದೇಶದ ಭದ್ರತೆಗೋಸ್ಕರ ಮತ್ತು ದೇಶದ ರಕ್ಷಣೆಗೋಸ್ಕರ ನಾವೆಲ್ಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮತ್ತೊಮ್ಮೆ ನಮ್ಮ ದೇಶಕ್ಕಾಗಿ ಪ್ರಾಣ ಮತ್ತು ಬಲಿದಾನವನ್ನು ನೀಡಿದಂತಹ ಎಲ್ಲ ಸೈನಿಕರ ಆತ್ಮಕ್ಕೆ ಗೌರವವನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಅವರು ಭೂಮಿ ಮತ್ತು ಏನು ಸೂರ್ಯ ಚಂದ್ರ ಇರೋವರೆಗೆ ಸದಾಕಾಲ ಅವರು ಅಮರರಾಗೇ ಇರ್ತಾರೆ. ಹಾಗಾಗಿ ಮತ್ತೊಮ್ಮೆ ಎಲ್ಲರ ಸಮ್ಮುಖದಲ್ಲಿ ಜೋರಾಗಿ ಹೇಳೋಣ, ನಮ್ಮ ಭಾರತ ದೇಶದ ಎಲ್ಲ ಸೈನಿಕರಿಗೆ ಒಳ್ಳೆಯದಾಗಲಿ. ಮತ್ತೆ ಈ ಒಂದು ಯುದ್ಧ ಏನು ನಡೀತಿದೆ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗೋ ನಿಟ್ಟಿನಲ್ಲಿ ಸರ್ಕಾರ ಆಗಿರ್ಬೋದು, ನಾವು ದೇಶದ ಪ್ರಜೆಗಳಾಗಿ ಕೂಡ ಏನು ಬಲವನ್ನು ತುಂಬಬೇಕಾಗತ್ತೆ ಆ ನಿಟ್ಟಿನಲ್ಲಿ ತುಂಬತಕ್ಕಂಥ ಕೆಲಸವನ್ನು ಮಾಡೋಣ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.
ಈ ದಿನ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ನಿರಂತರವಾಗಿ ನಮ್ಮ ಜನ ಈ ದೇಶಕ್ಕೆ ಮಾಡಿದಂಥ ಮೊನ್ನೆ ನಡೆದಂಥ ಪುಲ್ವಾಮಾ ದಾಳಿಯಲ್ಲಿ 22 ಜನ ಅಮಾಯಕರ ಬಲಿ ಆಗಿತ್ತು. ಆ ಬಲಿ ಮುಖಾಂತರ ಇವತ್ತು ದೇಶದ ಸಿಂಧೂರು ಆಪರೇಷನ್ ಅಂತ ಒಂದು ನಮ್ಮ ಭಾರತ ಮಾತೆಯ ಹೆಣ್ಣು ಮಕ್ಕಳು ಈ ದಿನ ಪಾಕಿಸ್ತಾನಕ್ಕೆ ನುಗ್ಗಿ ಅಲ್ಲಿರುವಂಥ ನಮ್ಮ ಹೆಣ್ಣು ಮಕ್ಕಳನ್ನ ಮತ್ತು ಇತರನ್ನ ಹತ್ಯೆ ಮಾಡಿದಂಥ ಭಯೋತ್ಪಾದಕರನ್ನ ಹತ್ಯೆ ಮಾಡಿ ಯಶಸ್ವಿಯಾಗಿ ನಮ್ಮ ದೇಶಕ್ಕೆ ಬಂದಿರೋಂಥ ನಮ್ಮ ಭಾರತೀಯ ಸೈನಿಕರಿಗೆ ನಾವು ನಮ್ಮ ಸಮಾಜ ವತಿಯಿಂದ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಏನು ಈ ದೇಶದಲ್ಲಿ ನಡೀತಾರಂಥ ಭಯೋತ್ಪಾದನೆ ಇದು ಅಂತ್ಯ ಆಗಬೇಕು, ಇದು ನಿರಂತರವಾಗಿ ಆಗಬಾರ್ದು. ಈ ನಿರಂತರವಾಗಿ ಆಗಬಾರ್ದು ಅಂತಂದರೆ ನಾವು ಭಾರತೀಯ ಸೈನಿಕರಿಗೆ ನಮ್ಮ ಏನು 140 ಕೋಟಿ ಜನಸಂಖ್ಯೆ ಏನೈತೆ ಅಷ್ಟು ಜನ ಅವ್ರಿಗೆ ಬೆಂಬಲ ಕೊಟ್ಟುವಾಗ ಅವ್ರಿಗೆ ಧೈರ್ಯ ಮತ್ತು ಶೌರ್ಯ, ಅವ್ರಿಗೆ ತಾಕತ್ತು ಎಲ್ಲ ನಮ್ಮ ಜನ ಸಮಾಜದಲ್ಲಿರುವಂಥ ಎಲ್ಲರೂ ಪ್ರತಿಯೊಬ್ಬರು ಅವ್ರಿಗೆ ಬೆನ್ನೆಲುಬಾಗಿ ನಿಂತುವಾಗ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ಏನು ಇನ್ನು ಮೇಲೆ ಯಾವುದೇ ಭಯೋತ್ಪಾದಕ ಚಟುವಟಿಕೆಗಳು ನಮ್ಮ ದೇಶದಲ್ಲಿ ಇರಬಾರ್ದು. ಹೇಳ್ಬೇಕು ಅಂದರೆ ಪಾಕಿಸ್ತಾನನೇ ಇರಬಾರ್ದು ಅನ್ನೋದು ನಮ್ಮೆಲ್ಲರ ಆದೇಶ, ಆಶೆ. ಯಾಕಂದರೆ ಇದು ನಿರಂತರವಾಗಿ ನಡೀತಾ ಇದ್ರೆ ನಮಗೆ ಸೈನಿಕರು ಸಾವುತಾ ಇರ್ತಾರೆ ಮತ್ತು ಸ್ವರ್ಗ ಅಂತ ಅನ್ಸ್ಕೊಂಡಂಥ ಜಮ್ಮು ಕಾಶ್ಮೀರದಲ್ಲಿ ಹೋಗೋಂಥದಕ್ಕೂ ಭಯ ಬೀಳ್ತಾರೆ. ಯಾಕಂದರೆ ಅದೊಂದು ಸ್ವರ್ಗ ಅಂತಲೇ ಹೇಳುವಂಥ ಒಂದು ಭಾರತ ಮಾತೆ ಸಿಂಧೂರ, ಅದು ಆ ಸಿಂಧೂರನೇ ಅಳಿಸೋಂಥ ಕೆಲಸಗಳನ್ನ ಈ ಭಯೋತ್ಪಾದಕರು ಮಾಡ್ತಾ ಇದ್ದಾರೆ. ದಯವಿಟ್ಟು ಏನು ಈ ನಮ್ಮ ಸೈನಿಕರು ದಯವಿಟ್ಟು ಇನ್ನು ಮೇಲೆ ಯಾರೇ ಆಗಲಿ ಅಮಾಯಕನ ಸಹಾಯ ಇದು ಮಾಡ್ತಾರೆ ಅಂದರೆ ಆ ದೇಶನ ಯಾವುದೇ ಕಾರಣಕ್ಕೂ ಇರಬಾರ್ದು ಅಂತೇಳಿ ನಾನು ಈ ಮೂಲಕ ಕೇಳ್ತೀನಿ.
ಒಂದು ಯುದ್ಧ ಎರಡನೇದಾಗಿ ನಮ್ಮ ಇಂಡಿಯನ್ ಆರ್ಮಿ, ನಮ್ಮ ಮಿಲಿಟ್ರಿಗೆ ವಂದಿಸುತ್ತಾ, ನಮ್ಮ ಜಯಕೃಷ್ಣ ಅವ್ರು ಹೇಳ್ದಂಗೆ ನಮ್ಮ ಸಾಧನೆ ಏನೂ ಇರಲ್ಲ. ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿತೀರಿ, ನಾವು ಜೀವನ ಮಾಡ್ತೀರಿ. ನಾವು ಇಂಡಿಯಾ ಆರ್ಮಿ ನಿದ್ದೆ ಕೆಟ್ಟರೆ ಮಾತ್ರ ನಾವು ನಿದ್ದೆ ಹೋಗ್ತೀರಿ, ಅವರು ಜಾಗ ಮಾಡಿದ್ರೆ ಮಾತ್ರ ನಾವು ನೆಮ್ಮದಿಯಾಗಿರ್ತೀರಿ. ಅವ್ರಿಗೆ ಒಂದು ಮಧ್ಯಾಹ್ನ ನಾನು ಒಂದು ಟೈಮ್ ಸ್ಪೆಂಡ್ ಮಾಡಬೇಕು, ಈ ವಿಚಾರದಲ್ಲಿ ನಾನು ಬರಬೇಕು, ಇಲ್ಲಿ ಸ್ವಲ್ಪ ಓಡಾಡಬೇಕು ಅಂತಂದರೆ ನನಗೆ ತುಂಬ ಸಂತೋಷ ಆಯಿತು. ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ನಾನು ಭಾಗವಹಿಸಿದ್ದಕ್ಕೆ ನನಗೆ ತುಂಬ ಸಂತೋಷ.
ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರಿಗೆ ಒಂದು ನಮನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಾದ ನಂತರ ಶ್ರೀ ಪಂಚಮುಖಿ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಇವತ್ತಿನ ದಿನ ಅವರ ಸೈನಿಕರಿಗೋಸ್ಕರ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ತದಾದ ನಂತರ SSLCಯಲ್ಲಿ ಶೇಕಡ ಅಂದಾಜು ಮಾರ್ಕ್ಸ್ ತಗೊಂಡಿರ್ತಕ್ಕಂಥವರಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಸಮಾಜ ಬಂಧುಗಳಿಗೂ ಹಾಗೂ ಎಲ್ಲ ಯುವ ವೇದಿಕೆ ಮಿತ್ರರಿಗೂ ಅಭಿನಂದನೆ.